ಕರ್ನಾಟಕದಲ್ಲಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕನ್ನಡ ನಾಮಫಲಕಗಳನ್ನು ಹಾಕೋದು ಕಡ್ಡಾಯ ಮಾಡಲೇಬೇಕು. ಅದರ ಸಲುವಾಗಿ ಹೋರಾಟ ಮಾಡಿದಂಥ ಕನ್ನಡಿಗರನ್ನು ಬಂಧಿಸಿರೋದು ಸರ್ಕಾರದ ನೀತಿ ಸರಿಯಲ್ಲ. ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತು ಎಲ್ಲ ಕಡೆಗೂ ಕೂಡ ಕರ್ನಾಟಕದಲ್ಲಿ ನಾಮಫಲಕಗಳನ್ನು ಕನ್ನಡದಲ್ಲಿ ಹಾಕೋದು ಒಳ್ಳೆಯದು, ಕಡ್ಡಾಯ ಅಂಥೇಳಿ ನಾನು ಭಾವಿಸಿದ್ದೇನೆ.
ಸರ್, ಯತ್ನಾಳ್ ಅವ್ರ ವಿಚಾರ, 40,000 ಕೋಟಿ ಅಕ್ರಮ, ಕೋವಿಡ್ ಅಕ್ರಮ ಆಗಿದೆ ಅನ್ನುವಂಥ ಆರೋಪವನ್ನು ಮಾಡಿದ್ರು ಯಡಿಯೂರಪ್ಪ ಅವ್ರ ಕಾಲದಲ್ಲಿ.
ಏನು
40,000 ಕೋಟಿ ಅಕ್ರಮ ಆಗಿದೆ ಕೋವಿಡ್ನಲ್ಲಿ, ನನ್ನನ್ನು ಉಚ್ಚಾಟನೆ ಮಾಡಿದ್ರೆ ನಾನು ಅದರ ಬಂಡವಾಳ ಬಿಚ್ಚಿಡ್ತೀನಿ ಅಂತ ಅನ್ನುವಂಥ.
ಅಂದರೆ ಇಷ್ಟು ದಿವಸ ಯಾಕೆ ಮುಚ್ಚಿಟ್ಕೊಂಡಿದ್ರು ಅವರು? ಎಷ್ಟು ವರ್ಷ ಆಯಿತು? ಇಷ್ಟು ವರ್ಷ ಮುಚ್ಚಿಟ್ಕೊಂಡು ಈಗ ಮನಸ್ಸಿಗೆ ಬಂದಂಗೆ, ಮನಸ್ಸಿಗೆ ತಿಳಿದಂಗೆ ಹೇಳೋದು ಯಾವ ರೀತಿ ಅದು ಸರಿ ಅಂತೇಳಿ ಯೋಚನೆ ಮಾಡಬೇಕಾಗ್ತದೆ.
ನಿಮಗೂ ಕೂಡ ನಿಮ್ಮ ಕೆಲಸ ನೀವು ನೋಡಿ.
ನಾವು ನಮ್ಮ ಕೆಲಸ ಮಾಡ್ತಾನೇ ಇದ್ದೀವಿ. ಈಗ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಬಂದ ಮೇಲೆ ಭಾರತೀಯ ಜನತಾ ಪಕ್ಷಕ್ಕೆ ನಿಷ್ಠಾವಂತರಾಗಿದ್ದೀವಿ, ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ.
ಲೋಕಸಭೆ ಟಿಕೆಟ್ ವಿಚಾರ, ಲೋಕಸಭೆ ಟಿಕೆಟ್ ವಿಚಾರ ಎಲ್ಲೊಂದ್ ಕಡೆ ಹಿರಿಯರಿಗೆಲ್ಲ ಟಿಕೆಟ್ ಕೊಡಬೇಕು ಅನ್ನೋ ಚರ್ಚೆ ನಡೀತಾ ಇದೆ.
ಹಾಂ, ಅದು ಪಕ್ಷದ ವರಿಷ್ಠರಿಗೆ ಬಿಟ್ಟಂಥದ್ದು. ಯಾರ್ಯಾರಿಗೆ ಯಾವ ಸ್ಥಾನಗಳನ್ನು, ಯಾವ ಸೀಟ್ಗಳನ್ನು ಕೊಡಬೇಕು ಅಂತ ಹೇಳೋದು ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದು. ಅವರು ಅದನ್ನು ಅಳೆದು ತೂಗಿ ಸರಿಯಾದ ನಿರ್ಧಾರವನ್ನು ತಗೊಳ್ತಾರೆ.